ಕಲಿಕೇರಿ ಗ್ರಾಮ.
ಈ ಸೌರ ಮಂಡಲದಲ್ಲಿ ಒಂಬತ್ತು ಗ್ರಹಗಳು ಅದಾವ. ಮೊದಲು ಒಂಬತ್ತು ಇದ್ದೀವಿ, ಒಂದು ಹೋಗ್ಯದ, ಈಗ ಎಂಟು ಅನ್ಕೊಂಡ್ರು ಕೂಡ ಭೂಮಿ ಕೂಡ ಅದರಲ್ಲಿ ಒಂದು. ಆದ್ರೆ ಈ ಭೂಮಿ ಮೇಲೆ ನಾವು ಇರ್ತಕ್ಕಂಥದ್ದು ಮತ್ತು ಭೂಮಿ ಗ್ರಹ ಒಂದು ವಿಶೇಷ ಗ್ರಹ ಐತದ. ಈ ಸೌರ ಮಂಡಲದಲ್ಲಿ ಎಂಟು ಗ್ರಹ ಇದ್ರು ಕೂಡ ಯಾವುದೇ ಗ್ರಹದಲ್ಲಿ ನೀರಿಲ್ಲ ಮತ್ತು ಜೀವಿಗಳು ಕಂಡು ಬರುವುದಿಲ್ಲ. ಜೀವಿಗಳು ಮತ್ತು ನೀರು ಕಂಡು ಬರುವಂತ ಒಂದು ಏಕೈಕ ಗ್ರಹ ಅಂದ್ರೆ ಅದು ಭೂಮಿ ಗ್ರಹ. ಮತ್ತು ಈ ಎಂಟು ಗ್ರಹಗಳಲ್ಲಿ ಒಂದು ವಿಶೇಷ ಮತ್ತು ವಿಶಿಷ್ಟ ಗ್ರಹ ಅಂದ್ರೆ ಭೂಮಿ ಅದು. ಅದಕ್ಕಾಗಿ ಭೂಮಿಯ ಮಹತ್ವ ನಾವೆಲ್ಲ ಅರ್ಥಗೊಳಿಸ್ಬೇಕಾಗಿದೆ. ಭೂಮಿ ಹೆಂಗ್ ಉಗಮವಾಯ್ತು ಅದನ್ನೆಲ್ಲ ತಿಳ್ಕೊಂಡು ನಾವು ಅಷ್ಟು ಮಹತ್ವ ಏನು ಸದ್ಯಕ್ಕಿಲ್ಲ. ಆ ಭೂಮಿಯ ಬಗ್ಗೆ ಹೆಂಗ್ ಉಗಮ ಆಯ್ತು, ಈ ಸೌರಮಂಡಲ ಹೆಂಗ್ ಉಗಮವಾಯ್ತು, ಅದೊಂದು ದೊಡ್ಡ ಥಿಯರಿ ಸಿದ್ಧಾಂತನೇ ಆಯ್ತು. ಆದ್ರೆ ಹೆಂಗ ಒಟ್ಟು ಉದ್ಭವ ಆಗೈತಿ. ಈಗ ನಾವು ಭೂಮಿ ಉದ್ಭವ ಆಗೈತೆ, ಭೂಮಿ ಮೇಲೆ ನಾವೆಲ್ಲ ಜೀವಿಗಳು ಸೃಷ್ಟಿಸಿದೀವಿ, ಇಲ್ಲಿ ನಾವು ಬದುಕಾಗ್ತೀವಿ. ಭೂಮಿ ಮೇಲೆ ಸಾಕಷ್ಟು ಸಮೂಹಗಳದಾವು. ಇಲ್ಲಿ ನಾವು ಪುಣ್ಯ ಮಾಡಿದ್ವಿ ಅಂತಾನೆ ಹೇಳ್ಬೇಕು. ಕೆಲವೊಂದಿಷ್ಟು ಜನ ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥ ಜನರು ಬೇರೆ ಗ್ರಹಕ್ಕೆ ಹೋಗ್ಬೇಕಂತ ಪ್ರಯತ್ನ ಪಡಕತ್ತಾರ, ಮಂಗಳ ಗ್ರಹ, ಚಂದ್ರ ಉಪಗ್ರಹ ಅಂತ. ಆದ್ರೆ ಅಲ್ಲಿ ಇಲ್ಲಿರುವಷ್ಟು ನಾವ್ ಇಲ್ಲಿ ಏನ್ ಈ ರೀತಿ ನಮ್ಗೆ ಜೀವನ ಮಾಡ್ತೀವಿ, ಈ ರೀತಿ ಈ ರೀತಿ ನಾವ್ ಏನೆಲ್ಲ ಕಾಣ್ತೀವಿ, ಕಣ್ಣಿಗೆ ಕಾಣ್ತದ ಭೂಮಿ, ಗಿಡ, ಗಂಟಿ, ಬೇರೆ ಬೇರೆ ಪರಿಸರ, ಇದು ಯಾವುದು ಬೇರೆ ಗ್ರಹದಲ್ಲಿ ಕಂಡು ಬರುವುದಿಲ್ಲ. ಅದಕ್ಕ ಭೂಮಿಗೆ ಅಷ್ಟೊಂದು ಮಹತ್ವ ಐತಿ. ಆದ್ರೆ ಭೂಮಿ ಆದ ಆಯ್ತು, ಭೂಮಿ ಉಗಮ ಆಯ್ತು, ಎಲ್ಲ ಬರೋಬ್ಬರಿ ಅದ. ಈ ಭೂಮಿ ದಿನಾಚರಣೆ ಆಚರಣೆ ಮಾಡುವ ಮಹತ್ವ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಏನ್ ಮಾಡ್ಬೇಕಾದ್ರೆ ಈ ಭೂಮಿ ಮೇಲೆ ಏನಿಷ್ಟು ಒಂದಿಷ್ಟು ಸಂಪನ್ಮೂಲಗಳು ಅದಾವು, ಅದು ಅರಣ್ಯ ಸಂಪನ್ಮೂಲ ಆಗಿರ್ಬೋದು, ಅಂದ್ರೆ ಪರಿಸರದಲ್ಲಿ ಬರ್ತಕ್ಕಂಥದ್ದು ಆ ಅರಣ್ಯ ಸಂಪನ್ಮೂಲ ಆಗಿರ್ಬೋದು, ವನ್ಯಜೀವಿ ಆಗಿರ್ಬೋದು, ಜಲ, ಇನ್ನು ಮುಂತಾದ ಕ್ಷೇತ್ರಗಳಲ್ಲಿ ಏನದಾವು ಅದನ್ನೆಲ್ಲ ನಾವು ಬರೀ ಸಂರಕ್ಷಣೆ ಮಾಡ್ಕೊಂಡು ಹೋದ್ರೆ ಸಾಕಾಗಿತ್ತು,
ಈ ಸಂದರ್ಭದಲ್ಲಿ ವಕೀಲರ ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.
ಮಾತ್ರ ಸಾಕಾಗಿತ್ತು.